ಶೋಷಿತ ಸಮುದಾಯಗಳ ಪರ ಹಾಗೂ ವಿವಿಧ ವೃತ್ತಿಪರರ ಹಿತ ರಕ್ಷಣೆಗೆ ವಿವಿಧ ವಿಶೇಷ ಕಾಯ್ದೆಗಳನ್ನು ಜಾರಿ ಮಾಡಿ ಅವರ ಹಿತರಕ್ಷಣೆ ಕಾಯ್ದೆ ಮಾಡಿದ್ದು, ಅದೇ ರೀತಿ ಕುರಿಗಾರಿಕೆ ಮೇಲೆ ಉಪಜೀವನ ನಡೆಸುತ್ತಿರುವ ಕುರಿಗಾರರ ಮೇಲೆ ಆಗುತ್ತಿರುವ ದೌರ್ಜನ್ಯಗಳು, ಹಲ್ಲೆ, ನಿಂದನೆ, ಪ್ರಾಣಾಪಾಯ, ಕಳ್ಳತನ, ಅತ್ಯಾಚಾರ ಇತ್ಯಾದಿ ದುಷ್ಕೃತ್ಯಗಳನ್ನು ಕಡಿವಾಣ ಹಾಕಲು ಕುರಿಗಾಹಿಗಳ ಹಿತರಕ್ಷಣೆ ಕಾಯ್ದೆಯನ್ನು ರೂಪಿಸಿ ಜಾರಿಗೆ ತರಬೇಕೆಂದು ಇಂದು ಬನಹಟ್ಟಿ ನಗರದ ಈಶ್ವರಲಿಂಗ ಮೈದಾನದಿಂದ ಸಮಸ್ತ ಕುರುಬ ಸಮಾಜ ಹಾಗೂ ಕುರಿಗಾಹಿಗಳು ಜೊತೆಗೆ 500ಕ್ಕೂ ಹೆಚ್ಚಿನ ಕುರಿಗಳೊಂದಿಗೆ ಪ್ರಮುಖ ರಸ್ತೆ ಮುಖಾಂತರ ಪ್ರತಿಭಟನೆ ಮಾಡಿದ್ರು. ಇಡೀ ರಾಜ್ಯದಲ್ಲಿ ಕುರಿಗಾರರ ಮೇಲೆ ನಿರಂತರವಾಗಿ ಹಲ್ಲೆ, ಜೀವ ಬೆದರಿಕೆ, ಕೊಲೆ, ಅತ್ಯಾಚಾರ, ಕುರಿ ಕಳ್ಳತನ, ಅಧಿಕಾರಿಗಳಿಂದ ನಿರಂತರ ಕಿರುಕುಳ, ದೌರ್ಜನ್ಯಗಳು ನಡೆಯುತ್ತಿವೆ. ಸಾಂಪ್ರದಾಯಿಕ ಕುರಿಗಾಹಿಗಳ ಹಿತರಕ್ಷಣಾ ಕಾಯ್ದೆಯನ್ನ ರೂಪಿಸಿ ಜಾರಿಗೆ ತರಬೇಕು ಎಂದು ಯಲ್ಲಪ್ಪ ಹೆಗಡೆ ಕುರಿಗಾಹಿಗಳ ಪರವಾಗಿ ಆಗ್ರಹಿಸಿದರು. ನಂತರ ಬೃಹತ್ ಪ್ರತಿಭಟನೆ ಮಾಡಿ ಸರ್ಕಾರವು 2024ರಿಂದ 25ನೇ ಸಾಲಿನ ಬಜೆಟ್ನಲ್ಲಿ ಕುರಿಗಾಹಿಗಳಿಗೆ ಸಂಬಂಧಿಸಿದಂತೆ ದೌರ್ಜನ್ಯ ತಡೆ ಕಾಯ್ದೆ ರೂಪಿಸಲು ಪ್ರಸ್ತಾಪಿಸಿದ್ದು, ಅದರಂತೆ ಈಗ ಸರ್ಕಾರದ ಮುಂದೆ the traditional migratory shepherd bill 2025 report be file in 16 March 2025ರ ಮಸೂದೆ ಇರುವುದನ್ನು ನಾವು ಸ್ವಾಗತಿಸುತ್ತೇವೆ. ಈ ಮಸೂದೆಯನ್ನ ಸರ್ಕಾರವು ಮುಂದಿನ ಅಧಿವೇಶನದಲ್ಲಿ ಕಾಯ್ದೆಯಾಗಿ ಜಾರಿಗೊಳಿಸಬೇಕು ಎಂದು ಆಗ್ರಹಿಸಿ ಬೃಹತ್ ಪ್ರತಿಭಟನೆ ಮಾಡಿ ರಬಕವಿ ಬನಹಟ್ಟಿ ತಾಲೂಕಾ ದಂಡಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು.
ತರಬಿದ್ರ ಆಮೇಲೆ ಸರ್ ಬರ್ತೈತಿ ಒಳಗೆ ನಾವು ನಾವು ಮನಸ್ಸು ಬಿಟ್ಟಾರ. ಆಮೇಲೆ ನಮ್ಮ ಮನವಿ ಏನೈತಿ, ಅಲ್ಲಿ ಆ ತೆಳಗಿಂದ ಅಲ್ಲೇ ತೆಳಗೈತಿ, ತೆಳಗೆ ತಲುಪ್ತೀವಿ. ಹೊರಗೆ ನಿಮ್ಮ ಮನುಷ್ಯರು ಅಷ್ಟೇ ಮ್ಯಾಗ ಇರ್ತೀವಿ, ನಿಮ್ಮ ಮನವಿ ಕೊಡ್ತೀವಿ ಅಷ್ಟೇ ಹೋಗ್ತೀವಿ. 2 ನಿಮಿಷ ಕೆಲಸ.
ಹೊಸ್ತಿರಾಕ್ ಬಿದ್ದರೆ ಸರ್, ಒಂದು 10 ಮಿನಿಟ್ ಬೇಸ್ಕೊಂಡು ಹೋಗ್ಬಿಡ್ತೀವಿ.
ಈ ಸಂದರ್ಭದಲ್ಲಿ ಯಲ್ಲಪ್ಪ ಹೆಗಡೆ, ರಂಗನಗೌಡ ಪಾಟೀಲ್, ಮಲ್ಲಪ್ಪ ಸಿಂಗಾಡಿ, ಮಾಳು ಹಿಪ್ಪರಗಿ, ಹೊನ್ನಪ್ಪ ಬಿರಡಿ, ಗಂಗಾಧರ್ ಮೇಟಿ, ಪರಪ್ಪ ಪೂಜಾರಿ, ಶಂಕರ್ ಆಲಕ್ನೂರು, ಬೀರಪ್ಪ ಸಂಗೊಳ್ಳಿ, ಕರಿಯಪ್ಪ ಭುಜಂಗ, ಇನ್ನು ಅನೇಕ ಕುರುಬ ಸಮಾಜದ ಹಿರಿಯರು, ಮುಖಂಡರು, ಯುವಕರು, ಕುರಿಗಾಹಿಗಳು, police Jamkhandi DYSP Shri Roshan Syed sir, Banahatti circle CPI Shri Sanju Balagar, ಪಿಎಸ್ಐಗಳಾದ ಶ್ರೀಮತಿ ಶಾಂತಹಳ್ಳಿ, ಶ್ರೀ ಕಿರಣ್ ಸತ್ತಿಗೇರಿ ಹಾಗೂ ಶ್ರೀ ಹನುಮಂತ ಸಿಂಗನ್ನವರ್, ಇನ್ನು ಅನೇಕ ಪೊಲೀಸ್ ಸಿಬ್ಬಂದಿ ವರ್ಗದವರು ಹೋರಾಟಕ್ಕೆ ಅನುಕೂಲ ಮಾಡಿಕೊಟ್ರು. Uday Hosmani, KMM Kannada news, Banahatti.